Sir ಹೇಳಿ, ಇವತ್ತು ಆರೋಗ್ಯ ಉಚಿತ ತಪಾಸಣಾ ಶಿಬಿರ ನಡೀತಾ ಇದೆ, ಬಹಳಷ್ಟು ಜನ ಇದರ ಅನುಕೂಲ ಪಡೆದುಕೊಳ್ಳುತ್ತಾ ಇದ್ದಾರೆ, ಏನು ಹೇಳ್ತೀರಿ ಇದರ ಬಗ್ಗೆ?
ಸಾರ್ವಜನಿಕ ಜೀವನದಲ್ಲಿ ನಮ್ಮ ಡಾಕ್ಟರ್ ಕೃಷ್ಣಮೂರ್ತಿಯವರು ಈ ರೀತಿ ಒಂದು ಸಾರ್ವಜನಿಕ ಉಚಿತ ಚಿಕಿತ್ಸಾ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಅಭಿನಂದನಾರ್ಹರು. ಈ ರೀತಿ ಎಲ್ಲರೂ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಇವರೊಂದು ಸ್ಫೂರ್ತಿ ನಮ್ಮ ಈ ಭೀಮೇಶ್ವರ ಕಾಲೋನಿಗಾಗಲಿ, ಮಾದನಾಯಕನಹಳ್ಳಿಗಾಗಲಿ, ಸಿದ್ದನಸಳಿಗಾಗಲಿ ಈ ರೀತಿ ಮಾಡೋದು ತುಂಬ ಈ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ.
ಈಗ ಪ್ರತಿ ವರ್ಷ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಸರ್, ಒಂದು ಕಣ್ಣು ಟೆಸ್ಟ್ ಮಾಡಿಸ್ಬೇಕಂದ್ರು ಅಥವಾ ಒಂದು ಶುಗರ್ ಟೆಸ್ಟ್ ಮಾಡಿಸ್ಬೇಕಂದ್ರು ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ 2,500, ಇಲ್ಲಿ ಸಾಕಷ್ಟು ಫ್ರೀಯಾಗಿ ಮಾಡ್ತಾ ಇರೋದ್ರಿಂದ ಒಂದಷ್ಟು ಒತ್ತಡ ಕಡಿಮೆ ಆಗ್ಬೋದಲ್ಲ?
ಒತ್ತಡ ಅನ್ನೋದಕ್ಕಿಂತ ಈ ಬಡ ಜನಕ್ಕೆ ತುಂಬ ಅನುಕೂಲ ಆಗ್ತಾ ಇದೆ ಇದು. ಕಾರಣ ಇಷ್ಟೇನೆ, ಈಗ ಹಾಸ್ಪಿಟ್ಲಿಗೆ ಹೋದ್ರೆ ಎಲ್ಲೇ ಹೋದ್ರು ಆ ಟೆಸ್ಟು ಈ ಟೆಸ್ಟು ಅಂತ ಮಾಡ್ಕೊಂಡು ಹತ್ತಾರು ಕಡೆ ಅಲಸಿ ಹತ್ತಾರು ಸಾವಿರ ಖರ್ಚು ಮಾಡಿಸ್ತಾರೆ. ಇವತ್ತು ಉಚಿತವಾಗಿ ಕೊಡ್ತಾ ಇದ್ದಾರೆ ಅಂದರೆ ಈ ಕಾರ್ಯ ಆ ಭಗವಂತನಿಗೆ ಮೆಚ್ಚುವಂಥ ವಿಷಯ. ನಾವು ಈ ವಿಷಯದಲ್ಲಿ ಕೃಷ್ಣಮೂರ್ತಿ ಅವರಿಗೆ ಅಭಿನಂದಿಸ್ತೀವಿ.
ಸರ್ ಹೇಳಿ, ಇವತ್ತು ಆರೋಗ್ಯ ಉಚಿತ ತಪಾಸಣಾ ಶಿಬಿರ ನಡೀತಾ ಇದೆ, ಬಹಳಷ್ಟು ಜನ ಇದರ ಅನುಕೂಲ ಪಡೆದುಕೊಳ್ಳುತ್ತಾ ಇದ್ದಾರೆ, ಏನು ಹೇಳ್ತೀರಿ ಇದರ ಬಗ್ಗೆ?
ಸಾರ್ವಜನಿಕ ಜೀವನದಲ್ಲಿ ನಮ್ಮ ಡಾಕ್ಟರ್ ಕೃಷ್ಣಮೂರ್ತಿಯವರು ಈ ರೀತಿ ಒಂದು ಸಾರ್ವಜನಿಕ ಉಚಿತ ಚಿಕಿತ್ಸಾ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಅಭಿನಂದನಾರ್ಹರು. ಈ ರೀತಿ ಎಲ್ಲರೂ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಇವರೊಂದು ಸ್ಫೂರ್ತಿ ನಮ್ಮ ಈ ಭೀಮೇಶ್ವರ ಕಾಲೋನಿಗಾಗಲಿ, ಮಾದನಾಯಕನಹಳ್ಳಿಗಾಗಲಿ, ಸಿದ್ದನಸಳಿಗಾಗಲಿ ಈ ರೀತಿ ಮಾಡೋದು ತುಂಬ ಈ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ.
ಈಗ ಪ್ರತಿ ವರ್ಷ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಸರ್, ಒಂದು ಕಣ್ಣು ಟೆಸ್ಟ್ ಮಾಡಿಸ್ಬೇಕಂದ್ರು ಅಥವಾ ಒಂದು ಶುಗರ್ ಟೆಸ್ಟ್ ಮಾಡಿಸ್ಬೇಕಂದ್ರು ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ 2,500, ಇಲ್ಲಿ ಸಾಕಷ್ಟು ಫ್ರೀಯಾಗಿ ಮಾಡ್ತಾ ಇರೋದ್ರಿಂದ ಒಂದಷ್ಟು ಒತ್ತಡ ಕಡಿಮೆ ಆಗ್ಬೋದಲ್ಲ?
ಒತ್ತಡ ಅನ್ನೋದಕ್ಕಿಂತ ಈ ಬಡ ಜನಕ್ಕೆ ತುಂಬ ಅನುಕೂಲ ಆಗ್ತಾ ಇದೆ ಇದು. ಕಾರಣ ಇಷ್ಟೇನೆ, ಈಗ ಹಾಸ್ಪಿಟ್ಲಿಗೆ ಹೋದ್ರೆ ಎಲ್ಲೇ ಹೋದ್ರು ಆ ಟೆಸ್ಟು ಈ ಟೆಸ್ಟು ಅಂತ ಮಾಡ್ಕೊಂಡು ಹತ್ತಾರು ಕಡೆ ಅಲಸಿ ಹತ್ತಾರು ಸಾವಿರ ಖರ್ಚು ಮಾಡಿಸ್ತಾರೆ. ಇವತ್ತು ಉಚಿತವಾಗಿ ಕೊಡ್ತಾ ಇದ್ದಾರೆ ಅಂದರೆ ಈ ಕಾರ್ಯ ಆ ಭಗವಂತನಿಗೆ ಮೆಚ್ಚುವಂಥ ವಿಷಯ. ನಾವು ಈ ವಿಷಯದಲ್ಲಿ ಕೃಷ್ಣಮೂರ್ತಿ ಅವರಿಗೆ ಅಭಿನಂದಿಸ್ತೀವಿ.